ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು study day 25 TET paper 1 paper 2ಗಾಗಿ study ವ್ಲಾಗ್ಸ್ಗಳನ್ನು ನಾನು ಅಪ್ಲೋಡ್ ಮಾಡ್ತಿರ್ತೀನಿ. ನಾನು ಯಾವ ರೀತಿಯಾಗಿ ಸ್ಟಡಿಯನ್ನು ಮಾಡ್ತೀನಿ ಮನೆ ಕೆಲಸದೊಂದಿಗೆ ಅಂಥೇಳಿ ಈ ವಿಡಿಯೋಸ್ಗಳಿಂದ ಗೃಹಿಣಿಯರಿಗೆ ಒಂದು ರೀತಿಯಾದಂತಹ ಮೋಟಿವೇಶನ್ ಆಗ್ತದೆ ಅಂತ ನನ್ನ ಭಾವನೆ. ಮೊದಲೆಲ್ಲ ನಾನು ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಿದ್ದೆ, ಬಟ್ ಚಾನಲನ್ನು ಡ್ರಾಪ್ ಮಾಡಬಾರ್ದು ಮಿಡಲಲ್ಲಿ ಅಂಥೇಳಿ ನಾನು ಸ್ಟಡಿ ಜೊತೆಗೆ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಿದ್ರಾಯಿತು, ಎರಡು ಕಂಟಿನ್ಯೂ ಇರ್ತಾವೆ ಅಂಥೇಳಿ ನಾನು ಸ್ಟಡಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡಾಕ್ತೀನಿ. ಇದು ನನ್ನ TET ಸ್ಟಡಿಯ ಡೇ 25. ಕೌಂಟ್ಡೌನ್ಸ್ ಸ್ಟಾರ್ಟ್ ಆಗ್ಯಾವು. ಎಲ್ಲರೂ ಕೂಡ ಹೆಚ್ಚು ಅಭ್ಯಾಸ ಮಾಡಾಕತ್ತೀರಿ ಅಂತ ಅಂದ್ಕೊಂಡು ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾನು ಕೆಲಸದೊಂದಿಗೆ ಆಲ್ರೆಡಿ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡಿದ್ದೆ, ಒಂದು ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂಗೆ SR education channel ಅವ್ರದ್ದು ಪ್ಲೇಲಿಸ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಪ್ಲೀಸ್ ಅದನ್ನೆಲ್ಲರೂ ಒನ್ ಟೈಮ್ ಪೇಪರ್ ಬರುವಷ್ಟಿಗೆ ಒನ್ ಟೈಮ್ ನೋಡ್ಕೊರಿ. ಆಮೇಲೆ ಮತ್ತು ಇವತ್ತು ನಾನು ಕೆಲಸದೊಂದಿಗೆ ನಾನು ಸೋಷಿಯಲ್ ಸೈನ್ಸ್ ಸ್ಟಡಿಯನ್ನು ಕೂಡ ಮಾಡ್ಕೊಂಡಿನಿ. ಇವತ್ತು ನಾನು ಯಾವುದೇ ರೀತಿಯಾದಂತಹ ಸಪ್ರೇಟ್ ಟಾಪಿಕ್ ತೊಗೊಳ್ಳಿಲ್ಲ. ಸೋಷಿಯಲ್ ಸೈನ್ಸ್ ಫುಲ್ ಕಂಪ್ಲೀಟ್ ಆಗ್ತೈತೋ ಇಲ್ಲೋ ಗೊತ್ತಿಲ್ಲ ಸ್ಟಡಿ ನಂದು, ಯಾಕಂದರೆ ಸ್ವಲ್ಪ ಸೈನ್ಸ್ ಮ್ಯಾಥ್ಸ್ ಉಳ್ಕಿದ ಸಬ್ಜೆಕ್ಟ್ಗಳಿಗೆ ಹೆಚ್ಚು ಒತ್ತು ಕೊಡ್ತಾ ಇರೋದ್ರಿಂದ ನಾನೇನು ಮಾಡಾಕ್ತೀನಿ, ಅವರು ಮೇಡಮ್ ಅವರು ರಿವಿಷನ್ ಸ್ಟಾರ್ಟ್ ಮಾಡ್ಯಾರ, ಪಾಠಗಳ ವೈಸ್ನೇ ಕ್ವಶನ್ ಆನ್ಸರ ಅದನ್ನೇ ನಾನು ಕೂಡ ಅಭ್ಯಾಸ ಮಾಡಾಕತ್ತೀನಿ. ಇವತ್ತಿಂದ ನಾನು ರಿವಿಷನ್ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ SR education ಚಾನಲಲ್ಲಿ. TETಗೆ ಸಂಬಂಧಪಟ್ಟಂಗೆ ಒಂದು ಜಿಯೋಗ್ರಫಿ ಮೇಲೆ ಒಂದು ಪ್ಲೇಲಿಸ್ಟ್ ಮಾಡ್ಯಾರ, ಒಂದು ಹಿಸ್ಟ್ರಿ ಮೇಲೆ, ಒಂದು ಪಾಲಿಟಿಕ್ಸ್ ಮೇಲೆ ಒಂದು ಪ್ಲೇಲಿಸ್ಟ್ ಐತಿ. ಅದನ್ನೇ ನಾನು ಕೂಡ ರಿವಿಷನ್ ಮಾಡ್ಕೊಳಕ್ತೀನಿ. ಯಾಕಂದರೆ ಜಾಸ್ತಿ ಟೈಮ್ ಇಲ್ಲ. ಆದಷ್ಟು ನಾವು ಅವರು ಮೇಡಮ್ ಅವರು ಕ್ವಶನ್ ಆನ್ಸರ್ಸ್ಗಳ ಜೊತೆಗೆ ಫುಲ್ ಪಾಠವನ್ನು ಕೂಡ ಕವರ್ ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಅಲ್ಲಿ ನಾವು ಸಪ್ರೇಟಾಗಿ ಪಾಠ ಹೆಚ್ಚು ಓದೋ ಅವಶ್ಯಕತೆಯೇ ಇಲ್ಲ, ಆಲ್ರೆಡಿ ಓದಿರ್ತೀವಲ್ಲ. ಇದು ರಿವಿಷನ್ ಟೈಮ್ ಇರೋದ್ರಿಂದ ನಾನು ಹೆಚ್ಚು ವಿಡಿಯೋಸ್ಗಳನ್ನು ಸಪ್ರೇಟ್ ಲೆಸನ್ ವಿಡಿಯೋಸ್ಗಳನ್ನು ಕಮ್ಮಿ ಮಾಡಿಕೊಂಡು ರಿವಿಷನ್ ವಿಡಿಯೋಸ್ಗಳನ್ನು ನೋಡಬೇಕು ಅಂತ ಅಂದ್ಕೊಂಡು ಇವತ್ತಿಂದ ಸ್ಟಾರ್ಟ್ ಮಾಡೀನಿ. ಅದಾದಮೇಲೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಮಧ್ಯಾಹ್ನ ನಾನು ಸೈನ್ಸನ್ನು ಓದ್ಕೊಳಕತ್ತೀನಿ. ನೈನ್ತ್ ಕ್ಲಾಸಿಂದ ಆಲ್ರೆಡಿ ನೈನ್ತ್ ಕ್ಲಾಸಿಂದ ಸೈನ್ಸನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತು ನಾನು ಓದಾಕತ್ತಿರುವಂತಹ ಪಾಠ ಅಂಗಾಂಶಗಳು. ನೈನ್ತ್ ಕ್ಲಾಸ್ ಒಳಗೆ ಅಂಗಾಂಶಗಳು ಅನ್ನುವಂತಹ ಪಾಠವನ್ನು ಓದಾಕ್ತೀನಿ. ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್. ವರ್ಧಕ ಅಂಗಾಂಶಗಳು, ಶಾಶ್ವತ ಅಂಗಾಂಶಗಳು, ಬಹಳಷ್ಟು ಅಂಗಾಂಶಗಳ ಮತ್ತು ಅದರೊಳಗನೆ ಸಬ್ ಟಾಪಿಕ್ಸ್ ಬರ್ತಾವೆ. ವರ್ಧಕ ಅಂಗಾಂಶ ಒಳಗೆ ಗಿಣ್ಣು ವರ್ಧಕ ಅಂಗಾಂಶ ಮತ್ತು ತುದಿ ವರ್ಧಕ ಅಂಗಾಂಶ, ಪಾರ್ಶ್ವವರ್ಧಕ ಅಂಗಾಂಶ, ಈ ರೀತಿಯಾಗಿ ಬಹಳಷ್ಟು ಸಬ್ ಟಾಪಿಕ್ಸ್ಗಳದಾವು. ಕಂಪಲ್ಸರಿಯಾಗಿ ನಾವು ಡಿಟೇಲಾಗಿ ಓದ್ಕೊಳ್ಳೇಬೇಕು. ಪ್ರತಿಯೊಂದು ಟಾಪಿಕ್ ಕೂಡ ಇಂಪಾರ್ಟೆಂಟ್ ಅದ. ಮತ್ತು ಎಲ್ಲ ಇಯರಲ್ಲೂ ಕೂಡ ಇವ್ರ ಮೇಲೆ ಅಂಗಾಂಶಗಳ ಮೇಲೆ ಕೋಶಗಳ ಮೇಲೆ ಕ್ವಶನ್ಸ್ ಮಾಡೇ ಮಾಡ್ಯಾರ. ಲಾಸ್ಟ್ ಟೈಮ್ ನಾನು ಜೀವಿಗಳ ಮೂಲ ಘಟಕ ಕೋಶಗಳ ಬಗ್ಗೆ ಓದ್ಕೊಂಡೀನಿ, ಇವತ್ತು ಅಂಗಾಂಶಗಳ ಬಗ್ಗೆ ಓದ್ಕೊಳಕತ್ತೀನಿ. ಈ ರೀತಿಯಾಗಿ ಇವತ್ತಿನ ಸೈನ್ಸ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದ್ದೆ. ಏಯ್ತ್ವರೆಗೂ ನಾವು ಆರಾಮಾಗಿ ಓದ್ಕೋಬೋದು. ಒಂದು ಸರ್ತಿ ಓದ್ಕೊಂಡ್ರೆ ಸಾಕು, ತಲೆ ಒಳಗೆ ಫಿಕ್ಸ್ ಆಗಿಬಿಡ್ತಾವೆ. ಅದ್ರ ಜೊತೆಗೆ ಯಾವುದಾದ್ರೂ ಕ್ವೆಶನ್ ಆನ್ಸರ್ ವಿಡಿಯೋಸ್ಗಳನ್ನು ನೋಡ್ಕೊಂಡ್ವಿ ಅಂತಂದ್ರೆ, ಸೆಲ್ಫ್ ಎನಲೈಸ್ ಮಾಡ್ಕೊಂಡ್ವಿ ಅಂತಂದ್ರೆ ಅಲ್ಲಿ ನಮ್ಗೆ ಕವರ್ ಆಗಿಬಿಡ್ತೈತಿ. ಬಟ್ ನೈನ್ತ್ ಟೆಂತದ್ದು ನಾವು ಒಂದು ಪಾಠವನ್ನು ಎರಡು ಸರ್ತಿ ಆದ್ರೂ ಓದ್ಕೊಳ್ಳೇಬೇಕು. ಸ್ವಲ್ಪ ವಿಷಯ ಜಾಸ್ತಿ ಇರೋದ್ರಿಂದ, ಪಾಠ ಸಣ್ಣ ಅದಾವು, ಬಟ್ ಅದರೊಳಗಿರುವಂತಹ ವಿಷಯ ಬಹಳ ಡಿಟೇಲಾಗಿ ಇರೋದ್ರಿಂದ ಹೆಚ್ಚು ಸಮಯ ಬೇಕಾಗ್ತೈತಿ. ಅದ್ರ ಜೊತೆಗೆ ನಾವು ಬೇರೆ ಸಬ್ಜೆಕ್ಟ್ಗಳು ಓದ್ತಿರ್ತೀವಲ್ಲ, ಟೈಮ್ ಅಡ್ಜಸ್ಟ್ ಆಗಲ್ಲ. ಇದಕ್ಕೆ ನಾವು ಒಂದೆರಡು ತಾಸು ಟೈಮ್ ಕೊಟ್ವಿ ಅಂತಂದ್ರೆ ಒಂದು ಅರ್ಧ ಪಾಠ ಓದ್ಕೋಬೋದು. ಬಟ್ ನೀವು ಅದನ್ನು ಫುಲ್ ಮುಗಿಸ್ಲೇಬೇಕು ಅಂತಂದ್ರೆ ಒಂದು 3 ಅವರಲ್ಲಿ ಮುಗಿಸ್ಬೋದು. ಬಟ್ ಏಯ್ತ್ವರೆಗೂ ಸ್ವಲ್ಪ ಈಸಿಯಾಗಿ ಹೋಗ್ತೈತಿ. ನೈನ್ತ್ ಟೆಂತ್ ಸ್ವಲ್ಪ ಓದ್ಕೊಳ್ಳಿಕ್ಕೆ ಸ್ವಲ್ಪ ಹೆಚ್ಚು ಸಮಯ ಬೇಕಾಗ್ತೈತಿ. ಇವತ್ತು ನಾನು ಅಂಗಾಂಶಗಳ ಪಾಠವನ್ನು ಓದಿ ಫುಲ್ ಮುಗಿಸ್ಕೋಬೇಕು ಅಂತ ಅಂದ್ಕೊಂಡೀನಿ. ನೋಡ್ಬೇಕು ಏನಾಗ್ತದೆ ಗೊತ್ತಿಲ್ಲ. ಇವತ್ತು ಸ್ವಲ್ಪ ಜಲ್ದಿನೇ ಕುಂತಿದ್ದೆ ಓದಾಕ. 12:30 12:15ಕ್ಕೆ ಹಂಗೆ ಸ್ಟಾರ್ಟ್ ಮಾಡಿ ನನ್ನ ಸ್ಟಡಿಯನ್ನು. 1-2 ಅವರ್ಸ್ ನಾನು ಇವತ್ತು ಸೈನ್ಸನ್ನು ಓದ್ಕೊಂಡೀನಿ. ನಿಮ್ಗೆ ಮೊದಲೇ ಹೇಳೀನಿ, ಸ್ವಲ್ಪ ಡೀಟೇಲಾಗಿ ಓದ್ಕೊಳ್ಳೇಬೇಕು ಪಾಠವನ್ನು. ಮತ್ತು ಅದ್ರ ಜೊತೆಗೆ ವಿಡಿಯೋಸ್ಗಳನ್ನು ಕೂಡ ಕೇಳೀನಿ. ಅಲ್ಲಿ ಏನಾಗ್ತೈತಿ, ಫುಲ್ ಕವರ್ ಆಗ್ತದೆ ಪಾಠ. ಇಲ್ಲ ಅಂದ್ರೆ ನಾವು ಓದ್ಕೊಳ್ಳೋದ್ರಿಂದನೂ ಯಾವುದಾದ್ರೂ ಒಂದೊಂದು ಪಾಯಿಂಟ್ ಮಿಸ್ ಮಾಡಿರ್ತೀವಿ, ಒಂದೊಂದು ಸರ್ತಿ ಲಕ್ಷ ಇರಂಗಿಲ್ಲ. ಮತ್ತು ಒಂದು ಸ್ವಲ್ಪ ಟಯರ್ಡ್ ಅನ್ಸಾಕ್ತಿತ್ತು, ಲೇಟ್ ನೈಟ್ ಸ್ಟಡಿ ಮಾಡ್ತಿರ್ತೀನಲ್ಲ, 1 ಅವರ್ ಸ್ವಲ್ಪ ರೆಸ್ಟ್ ತೊಗೊಂಡು ಸಾಯಂಕಾಲದ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತು ಈಗ ನಾನು 6:30 ಗಂಟೆಯಿಂದ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡೀನಿ. ಇವತ್ತು ನಾನು ತಗೊಂಡಿರುವಂತಹ ವಿಷಯ ಈ ಟೈಮಲ್ಲಿ ಇಂಗ್ಲೀಷ್ ತಗೊಂಡಿನಿ. ಸ್ಪರ್ಧಾ ರೈಡ್ ಚಾನಲಲ್ಲಿ ಈಗ ರೀಸೆಂಟಾಗಿ ಚಾಲೂ ಮಾಡ್ಯಾರ, ಅವ್ರದ್ದು ನಾನು ವಿಡಿಯೋಸ್ಗಳನ್ನು ಸ್ವಲ್ಪ ನೋಡ್ಕೊಳಕ್ತೀನಿ. ಇವತ್ತು ನಾನು ಗ್ರಾಮರ್ ಪಾರ್ಟಲ್ಲಿ ತೊಗೊಂಡಿರುವಂತಹ ಟಾಪಿಕ್ ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್ ಅನ್ನುವಂತಹ ಟಾಪಿಕ್. ಸ್ವಲ್ಪ ಡಿಟೇಲ್ಡ್ ಇರೋದ್ರಿಂದ ಟೈಮ್ ಜಾಸ್ತಿನೇ ಹಿಡೀತು, 1-2 ಅವರ್ಸ್ ಹಿಡೀತು. ವಿಡಿಯೋ ನೋಡಿ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಸ್ವಲ್ಪ ಕ್ವಶನ್ಸ್ಗಳನ್ನು ಕೂಡ ಸಾಲ್ವ್ ಮಾಡಿದೆ, ಹೀಗಾಗಿ ಸ್ವಲ್ಪ ಟೈಮ್ ಹಿಡೀತು. ಈ ರೀತಿಯಾಗಿ ಇವತ್ತಿನ ಇಂಗ್ಲೀಷ್ ಸ್ಟಡಿ ಆಯ್ತು ನಂದು. ನಿಮಗೆ ಬಹಳಷ್ಟು ವಿಡಿಯೋಸ್ಗಳಲ್ಲಿ ಹೇಳೀನಿ, ಸಾಧನಾ ಅಕಾಡೆಮಿಯಲ್ಲಿ ಒಂದು 11 ತಾಸಿನ ಒಂದು ಫುಲ್ ವಿಡಿಯೋ ಐತಿ. ಅದರಲ್ಲಿ ನೀವು ಗ್ರಾಮರ್ಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಸ್ಗಳನ್ನು ಒಂದೇ ವಿಡಿಯೋದಲ್ಲಿ ಕೊಂಬೋ ಥರ ಅವರು ಸೆಟ್ ಮಾಡಿ, ಪ್ಲೇಲಿಸ್ಟ್ ಇಲ್ಲ, ಪ್ಲೇಲಿಸ್ಟ್ ಬದಲಿಗೆ ಅವರು ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ಮ್ಯಾರಥಾನ್ ಕ್ಲಾಸ್ ಥರ ಮಾಡಿಬಿಟ್ಟಾರ. ನೀವು ಎಲ್ಲ ಟಾಪಿಕ್ಸ್ಗಳನ್ನು ಅಲ್ಲಿ ಕವರ್ ಮಾಡ್ಕೋಬೋದು. ಅದನ್ನು ಕೂಡ ಲಾಸ್ಟ್ ಮೂಮೆಂಟಲ್ಲಿ ರಿವಿಷನ್ನಲ್ಲಿ ನೋಡ್ಕೋಬೇಕು ಅಂದ್ಕೊಂಡಿನಿ. ಬಟ್ ಇವ್ರದ್ದು ಕೂಡ ಒಂಥರ ಚಲೋ ಅನ್ನಿಸ್ತು ಸ್ಪರ್ಧಾ ರೈಡ್ ಅವ್ರದ್ದು.
ಅದಕ್ಕೆ ನೋಡ್ಕೊಂಡ್ರಾಯ್ತು ಅಂಥೇಳಿ ಗ್ರಾಮರ್ ಸ್ವಲ್ಪ ಆ್ಯಕ್ಟಿವೈಸ್ ಪ್ಯಾಸಿವೈಸ್ಗೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ರೀಸೆಂಟಾಗಿ ಅಪ್ಲೋಡ್ ಮಾಡಿದರು, ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡಿನಿ. ಅದ್ರ ಜೊತೆಗೆ ಪ್ರಾಬ್ಲಮ್ಸ್ ಅಂದರೆ ಪ್ರಾಬ್ಲಮ್ಸ್ ಅಲ್ಲ, ಕ್ವಶನ್ಸ್ಗಳನ್ನು ಕೂಡ ನಾನು ಸಾಲ್ವ್ ಮಾಡಿದೆ ಒಂದಿಷ್ಟು. ಇಲ್ಲಿ ಪೂರ್ತಿ ಆ್ಯಕ್ಟಿವೈಸ್ ಮತ್ತು ಪ್ಯಾಸಿವೈಸ್ ಫುಲ್ ಕವರ್ ಆಗಿಬಿಡ್ತು ನನಗೆ. ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ನಾನು ಒನ್ ಡೇ ನಿಮ್ಗೆ ಮೊದಲಿನ ವಿಡಿಯೋಸ್ಗಳಲ್ಲಿ ಹೇಳಿದ್ದೆ, ನಾ ಡಿಸೆಂಬರ್ 1ರಿಂದ ರಿವಿಷನ್ ಸ್ಟಾರ್ಟ್ ಮಾಡ್ಕೋತೀನಿ ಮತ್ತೊಮ್ಮೆ ಅಂಥೇಳಿ. ಅಂದ್ರೆ ಪ್ರತಿಯೊಂದು ವಿಷಯಕ್ಕೆ ಒಂದೊಂದು ಡೇ ಅಂಥೇಳಿ ನಾನು ಫಿಕ್ಸ್ ಮಾಡ್ಕೊಂಡಿನಿ. ಫಸ್ಟ್ ಡೇ ಅಂತೂ ಕನ್ನಡ ಸ್ಟಾರ್ಟ್ ಮಾಡ್ತೀನಿ. ಲಾಸ್ಟಲ್ಲಿ ಯಾವ್ದು ನಮಗೆ ಟಫ್ ಅನ್ನಿಸ್ತದ ಅದನ್ನು ಲಾಸ್ಟ್ ಇಟ್ಕೋಬೇಕು ಅಂತ ಅಂದ್ಕೊಂಡಿನಿ. 6 ಡೇಸಲ್ಲಿ 6 ಸಬ್ಜೆಕ್ಟ್ಸ್ ಆಗ್ತಾವು. ಡಿಸೆಂಬರ್ 1ರಿಂದ ಡಿಸೆಂಬರ್ 6ವರೆಗೂ ಕೂಡ ನಾನು ಡೈಲಿ ಒಂದೊಂದು ವಿಷಯದ ಬಗ್ಗೆ ರಿವಿಷನ್ ಮಾಡ್ಕೋತಾ ಹೋಗ್ತೀನಿ. ಫಸ್ಟ್ ಡೇ ನಾನು ಈಸಿ ಸಬ್ಜೆಕ್ಟನ್ನು ತಗೋಬೇಕು ಅಂದ್ಕೊಂಡಿನಿ, ಕನ್ನಡ ಸಬ್ಜೆಕ್ಟನ್ನು. ಅದಾದಮೇಲೆ ಒನ್ ಡೇ ಮ್ಯಾಥ್ಸ್ ತೊಗೋತೀನಿ, ಯಾಕಂದ್ರೆ ಅದು ಕೂಡ ಈಸಿನೇ, ಒನ್ ಡೇಯಲ್ಲಿ ಮುಗಿಸ್ಕೊಂಡು ಬಿಟ್ರಾಯ್ತು. ನೆಕ್ಸ್ಟ್ ಇಂಗ್ಲೀಷ್, ಸೈಕಾಲಜಿ ಮತ್ತು ಸೈನ್ಸ್, ಒನ್ ಡೇ ಸೋಷಿಯಲ್ ಸೈನ್ಸನ್ನು ತೊಗೋಬೇಕು ಅಂದ್ಕೊಂಡಿನಿ. ಈ ರೀತಿಯಾಗಿ ನನ್ನ ರಿವಿಷನ್ ಪ್ಲ್ಯಾನನ್ನು ಹಾಕ್ಕೊಂಡಿನಿ. ಟೋಟಲಿ 6 ಡೇಸ್ಗೆ 6 ಸಬ್ಜೆಕ್ಟ್ಸ್ ಈ ರೀತಿ ಪ್ಲ್ಯಾನ್ ಹಾಕ್ಕೊಂಡು ಮಾಡಬೇಕು ಅಂತ ಅಂದ್ಕೊಂಡಿನಿ. ಜೊತೆಗೆ ಡಿಸೆಂಬರ್ 1ರಿಂದ ಲೈವಲ್ಲಿ ನಾನು ಸ್ಟಡಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಎಷ್ಟು ಸಕ್ಸಸ್ ಆಗ್ತೈತಿ ಗೊತ್ತಿಲ್ಲ. ಒಂದೊಂದು ಸರ್ತಿ ಇಲ್ಲೆಲ್ಲ ಇದು ನೆಟ್ವರ್ಕ್ ಇಶ್ಯೂಸ್ ಕೂಡ ಆಗ್ತಾವು. ಆದಷ್ಟು ಟ್ರೈ ಮಾಡ್ತೀನಿ ಲೈವಲ್ಲೇ ನಾನು ಸ್ಟಡಿ ಮಾಡೋಕೆ, ಯಾಕಂದರೆ ಹೆಚ್ಚು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲ್ಲ. ಒಂದೇ ವಿಷಯವನ್ನು ಅಭ್ಯಾಸ ಮಾಡ್ತಿರ್ತೀವಲ್ಲ, ಅಲ್ಲಿ ವಿಡಿಯೋ ಮಾಡೋಕ್ಕೂ ಹೆಚ್ಚು ಇದು ಅನಿಸಲ್ಲ, ಕಂಫರ್ಟ್ ಅನಿಸಲ್ಲ. ಬೇರೆ ಬೇರೆ ಸಬ್ಜೆಕ್ಟ್ಗಳನ್ನು ತೊಗೊಂಡಿದ್ನಿ ಅಂತಂದ್ರೆ ಮಾಡ್ಬೋದು ವಿಡಿಯೋವನ್ನು. ಅದಕ್ಕೋಸ್ಕರ ನಾನು ಡಿಸೆಂಬರ್ 1ರಿಂದ ಲೈವ್ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡು ನನ್ನ ಸ್ಟಡಿ ಜೊತೆಗೆ. ನಿಮ್ಮದೆಲ್ಲ ಏನು ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ನೀವು ಕೂಡ ಅದ್ರ ಜೊತೆಗೆ ಜಾಯಿನ್ ಆಗ್ತೀರಿ ಅಂತಂದ್ರೆ, ಲೈವ್ ವಿಡಿಯೋ ಜೊತೆಗೆ ನೀವು ಕೂಡ ಅಭ್ಯಾಸ ಮಾಡ್ತೀನಿ ಅಂತಂದ್ರೆ ನಾನು ಟೈಮಿಂಗ್ ಕೂಡ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಮತ್ತು ಈಗ ನಾನು ಇವತ್ತು 9:30ಯಿಂದ ಒಂದೆರಡು ತಾಸು ನಾನು ಇಂಗ್ಲೀಷ್ ತೊಗೊಂಡಿದ್ದೆ. 6:30ಯಿಂದ 7:30, 8:30 ತನಕ ಇಂಗ್ಲೀಷ್ ತೊಗೊಂಡಿನಿ. ಅದಾದಮೇಲೆ ಸ್ವಲ್ಪ ಕೆಲಸ ಇತ್ತು, ಮುಗಿಸ್ಕೊಂಡು ಊಟ ಮಾಡಿ ಈಗ 9:30ಯಿಂದ ನಾನು ಸೈಕಾಲಜಿಯನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ನಿಮಗೆಲ್ಲರಿಗೆ ಗೊತ್ತಿರೋ ಹಂಗೆ ಕಲಿಕೆ ಪಾಠ ಮಾತ್ರ ತುಂಬಾ ಇಂಪಾರ್ಟೆಂಟ್ ಸೈಕಾಲಜಿ ಒಳಗೆ. ಒಂದು 3-4 ಟಾಪಿಕ್ಸ್ಗಳು ತುಂಬಾ ಇಂಪಾರ್ಟೆಂಟ್ ಅದಾವು. ಬೆಳವಣಿಗೆ ಮತ್ತು ವಿಕಾಸ, ಬುದ್ಧಿಶಕ್ತಿ ಮತ್ತು ಕಲಿಕೆ, ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆದಂತಹ ಟಾಪಿಕ್ಸ್. ಅದಕ್ಕೋಸ್ಕರ ನಾನು ಈ ಸ್ವಲ್ಪ ಇದನ್ನು ಇವತ್ತು ಕಲಿಕೆ ಪಾಠವನ್ನು ಫುಲ್ ಮುಗಿಸ್ಬೇಕು ಅಂತ ಕುಂತ್ಬಿಟ್ಟಿನಿ, ಬೇರೆ ಸಬ್ಜೆಕ್ಟ್ ತೊಗೊಳ್ಬಾರ್ದು ಅಂದ್ಕೊಂಡಿನಿ. ಅದಕ್ಕೋಸ್ಕರ ಇವತ್ತು ಲೇಟ್ ನೈಟ್ ಸ್ಟಡಿ ಬೇರೆ ಸಬ್ಜೆಕ್ಟ್ ತೊಗೊಳಕ್ಕಾಗಲ್ಲ ಇವತ್ತು. ಫುಲ್ ಆದಷ್ಟು ಈ ಪಾಠವನ್ನು ಡೀಟೇಲಾಗಿ ಓದ್ಕೊಂಡು ಅದ್ರ ಜೊತೆಗೆ ವಿಡಿಯೋಸ್ಗಳನ್ನು ಕೇಳಿಕೊಂಡು ಕ್ವೆಶನ್ ಆನ್ಸರ್ಸ್ಗಳನ್ನು ಕೂಡ ಅನಲೈಸ್ ಮಾಡ್ಕೋತೀನಿ. ನಾನು ಕಲಿಕೆ ಒಳಗೆ ಈಗ ತೊಗೊಂಡಿರುವಂತಹ ಟಾಪಿಕ್ ಕಲಿಕೆಯ ಮೇಲೆ ಹೆಚ್ಚು ಪ್ರಭಾವ ಬೀರಿರುವಂತಹ ಪ್ರಯೋಗ ಇದು. ವೂಲ್ಫ್ ಗ್ಯಾಂಗ್ ಕೊಹಿಲರ್ ಅವರ ಒಳನೋಟ ಕಲಿಕೆ ಇವತ್ತು ಫುಲ್ ಡೀಟೇಲ್ ಆಗಿ ಓದ್ಕೋಬೇಕು ಅಂತ ಅಂದ್ಕೊಂಡಿನಿ. ಪ್ರತಿಯೊಂದು ಪ್ರಯೋಗಗಳು ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಅದಾವು. ಎಷ್ಟು ಚಂದ ಓದ್ತೀವಿ ಅಷ್ಟು ತಿಳ್ಕೊತ ಹೋಗ್ತೈತಿ. ಸ್ವಲ್ಪ ನಾವು ಟೈಮ್ ಕೊಟ್ಟು ಓದ್ಕೋತ ಹೋಗಬೇಕು. ಈ ಒಳನೋಟ ಕಲಿಕೆಯ ಪ್ರಯೋಗವನ್ನು ಮುಗೀತಂದ್ರೆ ಮುಂದೆ ಅರ್ಥಪೂರ್ಣ ಸ್ವೀಕಾರ ಕಲಿಕೆ, ಅನ್ವೇಷಣಾ ಕಲಿಕೆ, ವೀಕ್ಷಣಾ ಕಲಿಕೆ ಮತ್ತು ಪ್ರಭುತ್ವ ಕಲಿಕೆ, ಇನ್ನೊಂದು 4 ಸಬ್ ಟಾಪಿಕ್ಸ್ಗಳು ಉಳಿತಾವು. ಅದನ್ನು ಕೂಡ ಇವತ್ತು ಫುಲ್ ಕವರ್ ಮಾಡ್ಕೊಂಬಿಡ್ತೀನಿ. ಯಾಕಂದ್ರೆ ಭಾಳಷ್ಟು ದಿವಸ ಆಯಿತು ಕಲಿಕೆಯನ್ನು ಸ್ಟಾರ್ಟ್ ಮಾಡಿ ನಾನು. ಇನ್ನೂ ಬೇರೆ ಬೇರೆ ಟಾಪಿಕ್ಸ್ಗಳಿಗೂ ಕೂಡ ಟೈಮ್ ಕೊಡಬೇಕಲ್ಲ. ಇವತ್ತಿದು ಫುಲ್ ಮುಗೀತು ಅಂತಂದ್ರೆ ನೆಕ್ಸ್ಟ್ ಮಿಡಲಲ್ಲಿ 4ನೇ ಪಾಠ ಜಂಪ್ ಮಾಡಿದ್ದೆ ನಾನು, ಫಸ್ಟ್ ಕಲಿಕೆ ಮುಗಿಸ್ಕೊಂಡ್ರೆ ಆಯ್ತು ಅಂಥೇಳಿ. ವಿಶಿಷ್ಟ ಮಕ್ಕಳ ಕಲಿಕೆಯ ಇನ್ನೂ ಓದಿಲ್ಲ, ಆದಿಷ್ಟು ಓದ್ಕೋಬೇಕು ಅಂತ ಅಂದ್ಕೊಂಡಿನಿ. ಅದು ಒಂದು 2-3 ದಿವಸದಲ್ಲಿ ಕಂಪ್ಲೀಟ್ ಆಗಿಬಿಡ್ತೈತಿ. ಅದನ್ನು ಕವರ್ ಮಾಡಿಕೊಂಡು ಇನ್ನು 4 ಲೆಸನ್ಸ್ಗಳು ಉಳಿತಾವೆ ಮುಂದೆ. ಟೋಟಲಿ ಇನ್ನೂ 5 ಲೆಸನ್ಸ್ ಅದಾವೆ. ಕಲಿಕೆ ಮುಗೀತು ಅಂತಂದ್ರೆ ಎಲ್ಲ ಜಲ್ದಿ ಜಲ್ದಿ ಆಗ್ತಾವು ಅಂತ ಅಂದ್ಕೊಂಡಿನಿ, ನೋಡೋಣ. ಈ ರೀತಿಯಾಗಿ ಇವತ್ತು ನಾನು ಫುಲ್ ಸೈಕಾಲಜಿ ತೊಗೊಂಡಿದ್ದೆ. ಲೇಟ್ ನೈಟ್ ಸ್ಟಡಿ ಮಾಡೋಕ್ಕಾಗಲಿಲ್ಲ ನನಗೆ. ಫುಲ್ ಇವತ್ತು ಕಲಿಕೆ ಪಾಠ ಪೂರ್ತಿಯಾಗಿ ಮುಗಿಸ್ಬೇಕು ಅಂತ ಅಂದ್ಕೊಂಡು, ಮತ್ತು ಇದ್ರ ಮೇಲೆ ಇನ್ನೂ ಸೆಲ್ಫ್ ಅನಲೈಸ್ ಆಗಬೇಕು, ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನೋಡ್ಕೋಬೇಕು. ಹೀಗಾಗಿ ಹೆಚ್ಚು ಟೈಮ್ ಹಿಡಿತದಂತೇಳಿ ನಾನು ಬೇರೆ ಸಬ್ಜೆಕ್ಟ್ಗೆ ಇವತ್ತು ಕೈ ಹಾಕಕ್ಕೆ ಹೋಗಿಲ್ಲ. ಲೇಟ್ ನೈಟಲ್ಲಿ ಯಾವುದೇ ಮ್ಯಾಥ್ಸು ತೊಗೊಂಡಿಲ್ಲ, ಯಾವುದೂ ತೊಗೊಂಡಿಲ್ಲ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ಬೆಳಿಗ್ಗೆ ಕೆಲಸದೊಂದಿಗೆ ನಾನು ಸೋಷಿಯಲ್ ಸೈನ್ಸ್ ರಿವಿಷನ್ ಕ್ಲಾಸಸ್ ಅದಾವು SR education ಚಾನಲಲ್ಲಿ, ಅವುಗಳನ್ನೇ ಕಂಟಿನ್ಯೂ ಮಾಡ್ಕೊಂಡಿನಿ. ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ಕೊಳಕತ್ತೀನಿ. ಅದಾದಮೇಲೆ ಮಧ್ಯಾಹ್ನದ ಟೈಮಲ್ಲಿ ಸೈನ್ಸ್ ತೊಗೊಂಡಿದ್ದೆ, ಅಂಗಾಂಶಗಳು ಪಾಠ 9thದ್ದು. ಅದು ಕೂಡ 2 ಅವರ್ಸ್ ಆಯಿತು ಸೈನ್ಸ್ ಓದ್ಲಕ್ಕ. ಸ್ವಲ್ಪ ಮಿಡಲಲ್ಲಿ ರೆಸ್ಟ್ ತೊಗೊಂಡು ಸಂಜೆಗೆ 6ಕ್ಕೆ ಎಲ್ಲ ಕೆಲಸ ಅದು ಮುಗಿಸ್ಕೊಂಡು 6:30ಯಿಂದ ಮತ್ತೆ ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿದೆ ಇಂಗ್ಲೀಷ್ ಸಬ್ಜೆಕ್ಟಿಂದ. ಅಲ್ಲಿ ನಾನು ಆ್ಯಕ್ಟಿವೈಸ್ ಪ್ಯಾಸಿವೈಸ್ ಕಂಪ್ಲೀಟ್ ಮಾಡ್ಕೊಂಡಿನಿ. ಅದಾದಮೇಲೆ ಈಗ ನಾನು ತೊಗೊಂಡಿರುವಂಥದ್ದು ಸೈಕಾಲಜಿ. ಇದು ಕೂಡ ಒಂದು 2-3 ತಾಸು ಹೋಗ್ತೈತಿ. ಅದಕ್ಕೆ ನಾನು ನಮ್ಮ ಮನೆಯವ್ರು ಬರೋ ತನಕ ಓದ್ಕೊಂಡು ಅದಾದಮೇಲೆ ಲೇಟ್ ನೈಟಲ್ಲೂ ಕೂಡ ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ಹೆಚ್ಚಿಗೆ ಏನು ವೀಡಿಯೋ ಮಾಡೋಕ್ಕೆ ಹೋಗಂಗಿಲ್ಲ.
ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವೆಲ್ಲರೂ ಈ ವಿಡಿಯೋಸ್ಗಳಿಂದ ಗೃಹಿಣಿಯರು ಮೋಟಿವೇಟ್ ಆಗ್ತಾರೆ ಅಂಥೇಳಿ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಾಕ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಸ್ಟಡಿ ಡೇ 25, 16ನೇ ತಾರೀಕದ್ದು ಇದು ವಿಡಿಯೋ. 16ನೇ ತಾರೀಕು ನವೆಂಬರ್ 2025. ಸೈಕಾಲಜಿಯಲ್ಲಿ ನಾನು ಕಲಿಕೆ ಲೇಟ್ ನೈಟ್ವರೆಗೂ ಓದಿ ಕಲಿಕೆ ಪಾಠವನ್ನು ಪೂರ್ತಿಯಾಗಿ ಮುಗಿಸ್ಕೊಂಡಿನಿ. ಅದ್ರ ಜೊತೆಗೆ ಇವತ್ತು ಕನ್ನಡ ಯಾವುದೇ ರೀತಿಯಾದಂತಹ ಅಭ್ಯಾಸ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ತೊಗೊಂಡಿರುವಂತಹ ವಿಷಯಗಳಲ್ಲೇ ಹೆಚ್ಚು ಟೈಮ್ ತೊಗೊಂಡಿನಿ. ಇದಕ್ಕೆ ಸೈನ್ಸ್ ಆಗಿರ್ಬೋದು, ಇಂಗ್ಲೀಷ್ ಮತ್ತು ಸೈಕಾಲಜಿಗೆ ಹೆಚ್ಚು. ಇದಕ್ಕೆ 2.5ರಿಂದ 3 ತಾಸು ನಾನು ಕಲಿಕೆ ಪಾಠವನ್ನು ಓದಿ ಮುಗಿಸ್ಕೊಂಡ್ಬಿಟ್ಟೀನಿ. ಅದಾದಮೇಲೆ ಕನ್ನಡ ಇಲ್ಲ, ಮ್ಯಾಥ್ಸ್ ತೊಗೊಂಡಿಲ್ಲ ಇವತ್ತು. ನೆಕ್ಸ್ಟ್ ಇಂಗ್ಲೀಷಲ್ಲಿ ಸ್ಪರ್ಧಾ ರೈಡಲ್ಲಿ ಆ್ಯಕ್ಟಿವೈಸ್ ಪ್ಯಾಸಿವೈಸ್ ಗ್ರಾಮರ್ ಪಾರ್ಟನ್ನು ನೋಡ್ಕೊಂಡಿನಿ. ಮತ್ತು ಸೈನ್ಸಲ್ಲಿ ಅಂಗಾಂಶ ಪಾಠವನ್ನು ಆಲ್ಮೋಸ್ಟ್ ಮುಗ್ಸಕ್ಕೆ ಬಂದೀನಿ. ಮತ್ತು ಸೋಷಿಯಲ್ ಸೈನ್ಸಲ್ಲಿ ಹಿಸ್ಟ್ರಿ ರಿವಿಷನ್ ಒಂದು 3-4 ವಿಡಿಯೋಸ್ಗಳನ್ನು ನಾನು ನೋಡ್ಕೊಂಡಿನಿ. ಈ ರೀತಿಯಾಗಿತ್ತು ಇವತ್ತಿನ ಅಭ್ಯಾಸ. ಸಬ್ಜೆಕ್ಟ್ಗಳನ್ನು ಕಡಿಮೆ ಮಾಡಿಕೊಂಡ್ರೂ ಕೂಡ ವಿಷಯವನ್ನು ಇದು ಅದರಲ್ಲಿರುವಂತಹ ವಿಷಯವನ್ನು ಕವರ್ ಮಾಡ್ಕೋಬೇಕು ಅಂಥೇಳಿ ಹೆಚ್ಚು ಸಮಯ ಕೊಟ್ಟಿನಿ. ಇಲ್ಲಿ 2ರಿಂದ 3 ತಾಸು ಆ್ಯಕ್ಟಿವೈಸ್ ಪ್ಯಾಸಿವೈಸ್ಗೂ ಕೂಡ 1 ತಾಸಿಂದೇನೋ ವಿಡಿಯೋ ಆಯ್ತದು. ಅದ್ರ ಜೊತೆಗೆ ಪ್ರಾಬ್ಲಮ್ಸ್ಗಳ ಬೇರೆ ಬೇರೆ ಕಡೆಯಿಂದ ಕ್ವಶನ್ ಆನ್ಸರ್ಸ್ಗಳನ್ನು ಕೂಡ ನಾನು ಬಿಡಿಸೀನಿ. ಅಲ್ಲಿ ಟೈಮ್ ಹೋಯಿತು ಮತ್ತು 2 ಅವರ್ಸ್ ಆಯಿತು. ಸೈನ್ಸ್ ಕೂಡ 2 ಅವರ್ಸ್ ಓದ್ಕೊಂಡಿನಿ. ಇದಂತೂ ಕೆಲಸದ ಜೊತೆಗೆ ಸೋಷಿಯಲ್ ಸೈನ್ಸ್ ಸ್ಟಡಿ ಮಾಡಿರ್ತೀನಿ. ಈ ರೀತಿಯಾಗಿ ಇವತ್ತಿನ ಅಭ್ಯಾಸ ಇತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಧನ್ಯವಾದಗಳು.